ಹೆಚ್ಚಿನ ರಾಸಾಯನಿಕ ಮತ್ತು ರಸಗೊಬ್ಬರಗಳನ್ನು ಉಪಯೋಗಿಸುವ ಜೊತೆಗೆ ಕೂಲಿ ಕಾರ್ಮಿಕರ ಅಭಾವದಿಂದ ಕಳೆಯನ್ನು ಕೀಳಲು ಈ ಒಂದು ಏನು ಕಳೆ ಔಷಧಿಯನ್ನು ಉಪಯೋಗಿಸುವ ಮುಖಾಂತರ ಭೂಮಿಯ ಫಲವತ್ತತೆಯನ್ನು ಸಂಪೂರ್ಣವಾಗಿ ನಾಶ ಮಾಡಿಕೊಂಡಿರುವ ರೈತರಿಗೆ ಕೆಟ್ಟ ಮೇಲೆ ಬುದ್ಧಿ ಬಂದಂತೆ ಈಗ ಮತ್ತೆ ನಮ್ಮ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸಿಕೊಳ್ಳಬೇಕಂತೇಳಿ ಕೆರೆ ಮಣ್ಣಿಗೆ ಹೊಡೆದುಕೊಳ್ಳಲು ಹೋದರೆ ಅಲ್ಲಿನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇರ್ಬೋದು ಮತ್ತು ಸಂಬಂಧಪಟ್ಟ ಇಲಾಖೆ ಇರ್ಬೋದು, ರೈತರಿಗೆ ಅವಕಾಶ ಕೊಡ್ತಾ ಇಲ್ಲ. ಯಾಕಂದರೆ ಇವತ್ತು ಇಟ್ಟಿಗೆ ಫ್ಯಾಕ್ಟ್ರಿಗಿರ್ಬೋದು, ಹೊರ ರಾಜ್ಯದ ಮಣ್ಣು ಸಾಗಾಣಿಕೆ ಮಾಡೋರಿಗಿರ್ಬೋದು, ಮತ್ತಿತರ ಈ ಒಂದು ಬೆಂಗಳೂರು ಮೂಲದ ಭೂಗಳ್ಳರಿಗಿರ್ಬೋದು, ಯಾವುದೇ ರೀತಿಯ ನಿರ್ಬಂಧ ಏನಿಲ್ಲ. ಅವ್ರು ಎಷ್ಟನ್ನ ಹೊಡ್ಕೊಂಡು ಹೋಗ್ಬೋದು, ಎಷ್ಟನ್ನ ಹೋದು ಕೃಷಿ ಭೂಮಿಗೆ ಹೊಡ್ಕೋಬೋದು, ಇಲ್ಲಾಂದರೆ ಗೋಮಾಳಕ್ಕೆ ಹೊಡ್ಕೋಬೋದು. ಆದರೆ ರೈತರು ನಿಯತ್ತಾಗಿ ಪಾಣಿ ಕೊಟ್ಟು ನಾವು ಕೃಷಿ ಭೂಮಿಯನ್ನು ಫಲವತ್ತತೆ ಹೆಚ್ಚಿಕೊಳ್ಳಲು ಕೆರೆ ಮಣ್ಣು ಬೇಕಂತ ಹೇಳಿದರೆ ಅಲ್ಲಿನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು, ರೈತರಿಗೆ ನಿರಂತರವಾಗಿ ಕಿರುಕುಳ ನೀಡುವ ಜೊತೆಗೆ ಪೊಲೀಸರಿಗೆ ಏನು ದೂರು ಕೊಟ್ಟು ಆ ಒಂದು JCBಗಳನ್ನು ಮತ್ತು ಟ್ರ್ಯಾಕ್ಟ್ರಿಗಳನ್ನು ಸೀಸ್ ಮಾಡುವ ಮುಖಾಂತರ ರೈತ ವಿರೋಧಿ ಧೋರಣೆಯನ್ನು ಅನುಸರಿಸುತ್ತಾರೆ. ಈ ಕೂಡಲೇ ಸಂಬಂಧಪಟ್ಟ ರೈತರಿಗೆ ಅವಶ್ಯಕತೆ ಇರುವ ಕೃಷಿ ಭೂಮಿ ಸಮದಟ್ಟು ಮಾಡಿಕೊಳ್ಳಿರುವ ಕೆರೆ ಮಣ್ಣು ತೆಗೆಯಲು ಮುಕ್ತವಾದ ಅವಕಾಶವನ್ನು ಕೊಡಬೇಕಂತೇಳಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ನಾವು ಮನವಿ ನೀಡುವ ಮುಖಾಂತರ ಏನು ಆಗ್ರಹ ಮಾಡಿದ್ದೀವಿ. ಅದಕ್ಕೆ ಸ್ಪಂದಿಸಿದ ತಾಲೂಕು ದಂಡಾಧಿಕಾರಿಗಳು ಸಂಬಂಧಪಟ್ಟ EO ಮತ್ತು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತನ್ನಿ ನಮ್ಮ ವ್ಯಾಪ್ತಿಗೆ ಬರುವ ಅಧಿಕಾರಿಗಳನ್ನು ಸಭೆ ಕರೆದು ರೈತರಿಗೆ ಕೆರೆ ಮಣ್ಣು ತೆಗೆಯಲು ಮುಕ್ತ ಅವಕಾಶ ನೀಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಮಾಡುವ ಒಂದು ಭರವಸೆಯನ್ನು ನೀಡಿದ್ದಾರೆ. ಈ ಭರವಸೆಯನ್ನು ನಮಗೆ ಈಡೇರದೇ ಇದ್ದರೆ ಈ ಇಟ್ಟಿಗೆ ಫ್ಯಾಕ್ಟ್ರಿಗಳು ಮತ್ತು ಭೂಗಳ್ಳರು ಮತ್ತು ಹೊರ ರಾಜ್ಯಗಳಿಗೆ ಅಕ್ರಮವಾಗಿ ಕೆರೆ ಮಣ್ಣನ್ನು ಸರಬರಾಜು ಮಾಡುವವರ ವಿರುದ್ಧ ನಾವೇ ನಿರಂತರವಾಗಿ ದಾಳಿ ಮಾಡುವ ಮುಖಾಂತರ JCBಗಳು ಮತ್ತು ಟಿಪ್ಪರ್ಗಳನ್ನು ಕಾನೂನು ವ್ಯಾಪ್ತಿಗೆ ಒಳಪಡಿಸುವ ಹೋರಾಟ ಮಾಡುವ ಎಚ್ಚರಿಕೆಯನ್ನು ತಾಲೂಕು ಆಡಳಿತ ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ನೀಡ್ತಾ ಇದ್ದಾರೆ.